ಕೀಟನಾಶಕ ಮಿಶ್ರಿತ ನೀರು ಸೇವಿಸಿ ಹನ್ನೆರಡು ಜನ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹೂಲಿಕಟ್ಟಿ ಗ್ರಾಮದಲ್ಲಿ ಘಟನೆ. ಜನತಾ ಕಾಲೋನಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಘಟನೆ. ಶಾಲಾ ಆವರಣದಲ್ಲಿರುವ ವಾಟರ್ ಟ್ಯಾಂಕ್ಗೆ ದುಷ್ಕರ್ಮಿಗಳಿಂದ ಕೀಟನಾಶಕ ಬೆರೆಸಿರೋ ಆರೋಪ. ಕೀಟನಾಶಕ ಮಿಶ್ರಿತ ನೀರು ಸೇವನೆ ಮಾಡ್ತಿದ್ದಂತೆ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು. ಹನ್ನೆರಡು ಜನ ಮಕ್ಕಳಿಗೆ ತಲೆ ಸುತ್ತು, ವಾಂತಿ ಹಿನ್ನೆಲೆ ಸವದತ್ತಿ ತಾಲೂಕಾ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ. ಸವದತ್ತಿ ಆಸ್ಪತ್ರೆಗೆ ಬೆಳಗಾವಿ ಡಿಎಚ್ಒ ಈಶ್ವರ್ ಗಡಾದ್, ಡಿಡಿಪಿಐ ಲೀಲಾವತಿ ಹಿರೇಮಠ್ ಭೇಟಿ. ಮಕ್ಕಳ ಆರೋಗ್ಯ ವಿಚಾರಿಸಿದ ಡಿಎಚ್ಒ ಡಾಕ್ಟರ್ ಈಶ್ವರ್ ಗಡಾದ್ ಮಕ್ಕಳ ಆರೋಗ್ಯದಲ್ಲಿ ಸದ್ಯ ಮಕ್ಕಳು ಆರೋಗ್ಯದಲ್ಲಿ ಸದ್ಯ ಚೇತರಿಕೆ ಕಂಡುಬಂದಿದೆ. ಕೀಟನಾಶಕ ಬೆರೆಸಿದ್ದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ ಅಂತ ಡಿಎಚ್ಒ ಮಾಹಿತಿ. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
Water tank ಒಂದು ಫೈವ್ ಡೇಸ್ ಕ್ಲೋಸ್ ಕ್ಲೋಸ್ ಮಾಡಿ.
ಕುಡಿಯಾಕ ಕುಡಿಯಾಕ ಯೂಸ್ ಮಾಡ್ತಾರೆ, ಕುಡಿಯಾಕ ಬೇರೆ.
ಅದಾರ ಸರ್, ಹೆಡ್ ಮಾಸ್ಟರ್ ಸರ್ ಅದಾರ.
ಹಲೋ, ನಮಸ್ಕಾರ ಸರ್. ಹಾಸ್ಪಿಟಲ್ ಬಂದೆ ಸರ್. ಸರ್, ನಾ ಇಲ್ಲೇ ಇದಕ್ಕೆ ಬಂದೇನೆ ಸರ್, ಸ್ಕೂಲ್ ಸ್ಪಾಟಿಗೆ ಬಂದೇನೆ ಸರ್. ಹ್ಞೂ ಸರ್, ಸ್ಪಾಟಿಗೆ ಬಂದೇನೆ. ಇದು ಕನ್ಫರ್ಮ್ ಸರ್, ಸರ್ ಹಾಕಿಲ್ಲ ಸರ್.
ಏಯ್.
ಜಾಸ್ತಿ ನೀರ್ ಹಾಕೋದು ಸರಿ.
ನೀರು ನೀರು. ಹ್ಞೂ.
ಲೆಟರ್ ತಯಾರು ಮಾಡಿ.
ನೀರು ನೀರು ತೋರಿಸ್. ಹ್ಞೂ.
ಲೆಟರ್ ತಯಾರು ಮಾಡಕತ್ತೆ ನಾವು.
ಹ್ಞೂ, ಬೇಡ. ನಮಸ್ಕಾರ ರೀ. ಹ್ಞೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.